ಹ್ಞೂ ಹಂಗೆ ತಕ್ಕೋ ಸಾಕು. ಹೇಳ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಗ್ನಗ್ತಾ ಯಾವಾಗಲೂ ಚೆನ್ನಾಗಿರಿ. ಸೊ ಫ್ರೆಂಡ್ಸ್, ಇವತ್ತೊಂದು ಬೆಳ್ಳುಳ್ಳಿ ಚಟ್ನಿ ಮಾಡೋಣ. ಅಂದರೆ ಬೆಳ್ಳುಳ್ಳಿ ಖಾರ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಇದು ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ, ಅದಕ್ಕೆ ಬೇಕಾಗಿರೋದು ಒಂದು ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸು. ಇಲ್ಲಿ ನೋಡಿ, ಇಲ್ಲಿ ದಪ್ಪದು ಮೂರು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ದಪ್ಪದು ಮೂರು ಗೆಡ್ಡೆ ಬೆಳ್ಳುಳ್ಳಿ. ಆಮೇಲೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಎರಡು ಅವರ್ ನೆನೆಸಿಟ್ಕೊಂಡಿದ್ದೀನಿ ಬಿಸಿನೀರಲ್ಲಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇಪ್ಪತ್ತು ಹಾಕ್ಕೊಂಡಿದ್ದೀನಿ. ಮೂರು ಗಡ್ಡೆ ಬೆಳ್ಳುಳ್ಳಿಗೆ ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಅರ್ಧ ಬ್ಯಾಡಗಿ ಅರ್ಧ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇದು ಇಪ್ಪತ್ತಿದೆ. ಆಮೇಲೆ ಇಲ್ಲಿ ಎರಡು ಸ್ಪೂನು ಆಮ್ಚೂರು ಪೌಡರ್ ತೊಗೊಂಡಿದ್ದೀನಿ, ಹುಳಿಗೋಸ್ಕರ ಈ ಪೌಡರು. ಆಮೇಲೆ ಒಂದು ಸ್ಪೂನು ಜೀರಾ ಪೌಡರ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಇಂಗು ತೊಗೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಇದನ್ನ ಏನು ಮಾಡಬೇಕಂದ್ರೆ, ಫಸ್ಟು ಬೆಳ್ಳುಳ್ಳಿನ ಫಸ್ಟು ಬೆಳ್ಳುಳ್ಳಿನ ಅರ್ಧ ಬರ್ಧ ಗ್ರೈಂಡ್ ಮಾಡಿ ಕಲ್ಲಲ್ಲಿ ಚೆಚ್ಕೋಬೇಕು. ಚೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಕಲ್ಲಿಲ್ಲ ನನ್ನ ಹತ್ರ, ಸೊ ಅದಕ್ಕೋಸ್ಕರ ಇದರಲ್ಲೇ ಸ್ವಲ್ಪ ಅರ್ಧ ಬರ್ಧ ಇದು ಮಾಡ್ಕೋತೀನಿ. ತುಂಬ ನುಣ್ಣಗೆ ಬೇಡ ನಮಗೆ, ಅರ್ಧ ಬರ್ಧ ಆದರೆ ಸಾಕು. ಈ ಥರ ಅರ್ಧ ಬರ್ಧ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಫುಲ್ ನುಣ್ಣಗೆ ರುಬ್ಬೇಡಿ, ಇದು ಬಾಯಿಗೆ ಸಿಗಬೇಕು, ಚೆನ್ನಾಗಿರುತ್ತೆ ಆವಾಗಲೇ. ನಾನು ಸ್ವಲ್ಪವಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇದು ಅರ್ಧ ಬರ್ಧ ರುಬ್ಬಾದ್ಮೇಲೆ ನಾವು ನೆನೆಸ್ಕೊಂಡಿರೋಂಥ ಈ ಮೆಣಸಿನ್ಕಾಯಿನ ರುಬ್ಕೋಬೇಕು. ನಾನು ಒನ್ ಅವರು ಚೆನ್ನಾಗಿ ನೆನೆಸಿ ಇಟ್ ಎರಡು ಅವರ್ ಚೆನ್ನಾಗಿ ನೆನೆಸಿ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ, ನೀರನ್ನ ಚೆನ್ನಾಗಿ ಹಿಂಡ್ಬಿಟ್ಟು ಇದಕ್ಕೆ ರುಬ್ಬಕ್ಕೆ ಹಾಕೊಳ್ಳೋಣ. ಎರಡು ಅವರ್ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ತುಂಬ ಅಲ್ಲ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ನೆನೆಸಿರೋ ನೀರೇ ಹಾಕಿದ್ದೀನಿ. ಜಾಸ್ತಿ ಬೇಕಾಗುತ್ತೆ ನೋಡಿ, ಇಷ್ಟು ಎಣ್ಣೆ ಬೇಕಾಗುತ್ತೆ ಫ್ರೆಂಡ್ಸ್. ಇದೊಂದು ಹತ್ತರಿಂದ ಹನ್ನೆರಡು ಸ್ಪೂನ್ ಇದೆ ಎಣ್ಣೆ. ಕ್ವಾಂಟಿಟಿ ಮೇಲೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಜಾಸ್ತಿ ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಸಹ ನಾನು ಬರೀ ಮೂರು ಗೆಡ್ಡೆ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಕಾದಿದೆ. ಇವಾಗ ಈ ಜಜ್ಕೊಂಡಿದ್ದೀನಲ್ಲ ಅರ್ಧ ಬರ್ಧ ಚಟ್ ಬೆಳ್ಳುಳ್ಳಿ, ಅದನ್ನು ಅದಕ್ಕೆ ಹಾಕೋತಾ ಇದ್ದೀನಿ. ಇದು ಚೆನ್ನಾಗೆ ಸ್ವಲ್ಪ ಬಾಡಿಸ್ಕೋಬೇಕು, ಉರಿ ಕಡಿಮೆ ಇಟ್ಕೊಂಡು ಮಾಡ್ಕೋಬೇಕು ಇದು. ಆಮೇಲೆ ನೋಡಿ ಫ್ರೆಂಡ್ಸ್, ತೊಗೊಂಡಿರೋ ಅಂಥ ಪೌಡರ್ಗಳು ಇದಕ್ಕೆ ಹಾಕೊಂಡ್ಬಿಡ್ತೀನಿ.
ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದೆಲ್ಲ ನೋಡಿ ಫ್ರೆಂಡ್ಸ್, ಖಾರ ಎಲ್ಲ ಇದು ಸ್ಪೈಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ ಫ್ರೆಂಡ್ಸ್, ನಾನು ರುಬ್ಬಿಟ್ಕೊಂಡಿದ್ದೀನಿ ನೋಡಿ ಮೆಣಸಿನ್ಕಾಯಿನ, ನೆನೆಸಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ ನೋಡಿ. ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಇದಕ್ಕೆ ಹಾಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ ಫ್ರೆಂಡ್ಸ್. ಸ್ವಲ್ಪ ಆಮ್ಚೂರ್ ಪೌಡ್ರ್ ಹಾಕಿರೋದ್ರಿಂದ ಖಾರ ಖಾರ ಹುಳಿ ಹುಳಿ ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿಗಂತೂ ತುಂಬ ಏಳು ಮಾಡಿಸ್ದಂಗೆ, ನೀವು ಒಂದು ಚಪಾತಿ ತಿನ್ನೋ ಕಡೆ ಐದು ಚಪಾತಿ ತಿಂತೀರ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು. ನಮ್ಮ ಮನೇಲಿ ಇದು ಯಾವಾಗಲೂ ಮಾಡ್ತೀವಿ ನಾವು. ಸೊ ಇವಾಗ ಇದು ಚೆನ್ನಾಗಿ ಸ್ವಲ್ಪ ಬೇಯಬೇಕಿದು ಖಾರ ಎಲ್ಲ. ಉರಿ ಕಡಿಮೆಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿ ಖಾರ ಫ್ರೆಂಡ್ಸ್, ಇದು ತುಂಬ ಟೇಸ್ಟಾಗಿರುತ್ತೆ. ಚಪಾತಿಗಂತೂ ತುಂಬಾ ಟೇಸ್ಟಾಗಿರುತ್ತೆ ನೋಡಿ. ಚೆನ್ನಾಗಿ ಖಾರ ವಾಸನೆ ಹೋಗೋವರೆಗೂ ಬೈ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ ನೋಡಿ. ಮೆಣಸಿನ್ಕಾಯಿ ಒಂದು ಎರಡು ಅವರ್ ನೆನೆಸ್ಕೊಂಡ್ರೆ ಬಿಸಿನೀರಲ್ಲಿ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಮೆತ್ತಗಾಗುತ್ತೆ. ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನಷ್ಟು ನೋಡಿ, ಇಷ್ಟೇ ಇಷ್ಟು. ಇವಾಗ ಮೆಣಸು ಪುಡಿ ಹಾಕೊಳ್ಳಿ ನೋಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗೆ ಎಣ್ಣೆ ಬಿಡ್ತಾ ಇದೆ, ಅಲ್ಲಿಗೆ ಖಾರ ಅದೆಲ್ಲ ಕ್ಲೀನಾಗಿ ಬೆಂದಿದೆ ಅಂತ. ತುಂಬ ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಜಾಸ್ತಿ ಅನ್ಕೋಬೇಡಿ, ಅದ್ರ ಜೊತೆಗೆ ತಿನ್ಬೇಕು ನೀವು ಚಪಾತಿ, ತುಂಬ ಚೆನ್ನಾಗಿರುತ್ತೆ.
ಚಪಾತಿಗೆ ಎಣ್ಣೆ ಹಾಕೋಬೇಕು.
ನೋಡಿ ಫ್ರೆಂಡ್ಸ್, ಆಯಿತು ಚಟ್ನಿ ಇಷ್ಟೇ. ಇದಕ್ಕೆ ಚ ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಇದು ಈ ಥರನೇ ತಿನ್ನಬೇಕು ಫ್ರೆಂಡ್ಸ್. ಚಪಾತಿ ಸುಕ್ಕ ಚಪಾತಿ ಮಾಡ್ಕೊಳ್ಳಿ, ಅಂದರೆ ಇದು ಏನದು ಪುಲ್ಕ ಪುಲ್ಕ ಮಾಡ್ಕೊಳ್ಳಿ, ಅದಕ್ಕೆ ಇದು ಹಾಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮದು ಚಟ್ನಿ ಆಯಿತು. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು, ಬೆಳ್ಳುಳ್ಳಿ ಮೈಗೂ ಅಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಸೊ ಮಾಡ್ಕೊಳ್ಳಿ ಇದನ್ನು, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಊರಿಗೆ ಹೋಗ್ಬೇಕಾದ್ರೆ ಮಾಡಬೇಕಾದ್ರೆ ಎಲ್ಲ ತೊಗೊಂಡೋಗ್ಬೋದು ಇದನ್ನು ನೀವು. ಸೊ ನೋಡಿ ನೋಡಿ ಚಟ್ನಿ ಹೆಂಗಾಗಿದೆ. ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಸುಲಭ, ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ನಮಗೆ. ನೋಡಿ ಹೆಂಗಿದೆ. ಸೊ ಮಾಡಿಕೊಂಡು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಚಟ್ನಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ. ಎಲ್ಲರೂ ಊರಿಗೆ ಹೋಗ್ಬೇಕಾದ್ರೆ ತೊಗೊಳಕ್ಕೆ ತೊಗೊಂಡೋಗೋಕ್ಕೆ ಎಲ್ಲ ಏನೂ ಕೆಡಲ್ಲ ಇದು. ಯಾಕಂದರೆ ನೀರೇನು ಅಷ್ಟು ಸಾ ಜಾಸ್ತಿ ಸೋಕ್ಸಿಲ್ಲ, ಸೋಕಿದ್ರೆ ಎಲ್ಲ ಚೆನ್ನಾಗಿ ಬೇಯಿಸಿದ್ದೀವಿ. ಸೊ ಹಂಗಾಗಿ ಇದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಮಾಡ್ಕೋತೀರಾ ಅಂತ ತಿಳ್ಕೊಂಡು.